Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು, ಅಂದರೆ ಮೂರುವರೆ ಚದರ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ. ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು, ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ನೋಡೋಣ. ಮೊದಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು ಅಂತ ನೋಡೋಣ. ಫಸ್ಟು ಬೋರ್ಡರ್ಸ್ ಕಲ್ಲು ಆರುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತು ರೂಪಾಯಿ ಅಂದರೆ ಆರುನೂರು ಸಿ ಎಫ್ ಟಿ ಬೋರ್ಡರ್ಸ್ ಕಲ್ಲಿಗೆ ಹದಿನೆಂಟು ಸಾವಿರ ಆಗುತ್ತೆ. ಎಮ್ ಸ್ಯಾಂಡ್ ಎಂಟುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ನಲವತ್ತು ರೂಪಾಯಿ ಅಂದರೆ ಎಂಟುನೂರು ಸಿ ಎಫ್ ಟಿ ಎಮ್ ಸ್ಯಾಂಡ್ಗೆ ಮೂವತ್ತೆರಡು ಸಾವಿರ ಆಗುತ್ತೆ. ಪಿ ಸ್ಯಾಂಡ್ ಮುನ್ನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ನಲವತ್ತೈದು ರೂಪಾಯಿ ಅಂದರೆ ಮುನ್ನೂರು ಸಿ ಎಫ್ ಟಿ ಪಿ ಸ್ಯಾಂಡ್ಗೆ ಹದಿಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸಿಮೆಂಟ್ ಇನ್ನೂರು ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರ ಇಪ್ಪತ್ತು ರೂಪಾಯಿ ಅಂದರೆ ಇನ್ನೂರು ಬ್ಯಾಗ್ ಸಿಮೆಂಟಿಗೆ ಅರವತ್ತ್ನಾಲ್ಕು ಸಾವಿರ ಆಗುತ್ತೆ. ಕಬ್ಬಿಣ, steel, column, beam, sill mat, lintel ಮತ್ತು ಸಜಾ, ರೂಫ್ ಅಂತ ಎಲ್ಲ ಕೆಲಸಗಳಿಗೂ ಸೇರಿಸಿ ಸಾವಿರದ ಎಂಟುನೂರು ಕೆ ಜಿ ಬೇಕಾಗುತ್ತೆ. ಒಂದು ಕೆ ಜಿ ಕಬ್ಬಿಣ ಎಪ್ಪತ್ತು ರೂಪಾಯಿ ಅಂದರೆ ಸಾವಿರದ ಎಂಟುನೂರು ಕೆ ಜಿ ಕಬ್ಬಿಣಕ್ಕೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಆಗುತ್ತೆ. ನೆಕ್ಸ್ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ ಆರು ಸಾವಿರದ ಎಂಟುನೂರು ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ ಹತ್ತು ರೂಪಾಯಿ ಅಂದರೆ ಆರು ಸಾವಿರದ ಎಂಟುನೂರು ಇಟ್ಟಿಗೆಗೆ ಅರವತ್ತೆಂಟು ಸಾವಿರ ಆಗುತ್ತೆ. ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಯಾಸ್ ಉಪಯೋಗ ಮಾಡಿದರೆ ಖರ್ಚು ಕಡಿಮೆಯಾಗುತ್ತೆ. ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿದರೆ ಸಿಮೆಂಟ್, ಎಮ್ ಸ್ಯಾಂಡಿನ ಖರ್ಚು ಕಡಿಮೆಯಾಗಿ ಇನ್ನಷ್ಟು ಹಣ ಉಳಿತಾಯವಾಗುತ್ತೆ. ಮುಕ್ಕಾಲು ಇಂಚ್ ಜಲ್ಲಿ ಆರುನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತೆಂಟು ರೂಪಾಯಿ ಅಂದರೆ ಆರುನೂರು ಸಿ ಎಫ್ ಟಿ ಮುಕ್ಕಾಲು ಇಂಚ್ ಜಲ್ಲಿಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಒಂದೂವರೆ ಇಂಚ್ ದಪ್ಪ ಜಲ್ಲಿ ಇನ್ನೂರು ಸಿ ಎಫ್ ಟಿ ಬೇಕಾಗುತ್ತೆ. ಒಂದು ಸಿ ಎಫ್ ಟಿ ಮೂವತ್ತ್ನಾಲ್ಕು ರೂಪಾಯಿ ಅಂದರೆ ಇನ್ನೂರು ಸಿ ಎಫ್ ಟಿ ಒಂದೂವರೆ ಇಂಚ್ ದಪ್ಪ ಜಲ್ಲಿಗೆ ಆರು ಆರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಬೇಸ್ಮೆಂಟ್ ಭರ್ತಿ ಮಾಡಲು ಮಣ್ಣಿನ ಖರ್ಚು ಇಲ್ಲಿ ಸೇರಿಸಿಲ್ಲ. ಮನೆಗೆ ಪಾಯ ತೆಗೆಯುವ ಮಣ್ಣು, ಸೆಪ್ಟಿಕ್ ಟ್ಯಾಂಕ್, ಸಂಪ್ಗೆ ಗುಂಡಿ ತೆಗೆಯುವ ಮಣ್ಣು ಇದೇ ಸಾಕ ಸಾಕಾಗುತ್ತೆ. ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಮೂವತ್ತು ಸಾವಿರ ಆಗುತ್ತೆ. ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಮೂವತ್ತು ಸಾವಿರ ಆಗುತ್ತೆ. ಪೇಂಟ್ ತಗೊಳ್ಳೋಕ್ಕೆ ಮೂವತ್ತೈದು ಸಾವಿರ ಆಗುತ್ತೆ. ಪೇಂಟ್ ಅಂದರೆ ಮನೆಯ ಒಳಗೆ ಒಂದು ಕೋಟ್ ವೈಟ್ ವಾಶ್, ಎರಡು ಕೋಟ್ ಪಟ್ಟಿ, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್. ಮನೆಯ ಹೊರಗೆ ಎರಡು ಕೋಟ್ ವೈಟ್ ವಾಶ್, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್. ಮನೆಗೆ ಪಟ್ಟಿ ಮಾಡದಿದ್ದರೆ ಖರ್ಚು ಕಡಿಮೆಯಾಗುತ್ತೆ. ಜೆಮ್ ಪೇಂಟ್ ಉಪಯೋಗ ಮಾಡಿದರೆ ಇನ್ನಷ್ಟು ಖರ್ಚು ಕಡಿಮೆಯಾಗುತ್ತೆ.
Next tiles, floor tiles ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ಐವತ್ತು ರೂಪಾಯಿ ಅಂದರೆ ಹದಿನೆಂಟು ಸಾವಿರ ಆಗುತ್ತೆ. ವಾಲ್ ಟೈಲ್ಸ್ ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನಲವತ್ತು ರೂಪಾಯಿ ಅಂದರೆ ಆರು ಸಾವಿರ ಆಗುತ್ತೆ. ಕಡಪಕಲ್ಲು ತಗೊಳ್ಳೋಕ್ಕೆ ನಾಲ್ಕು ಸಾವಿರ ಆಗುತ್ತೆ. ನೆಕ್ಸ್ಟು ಚೌಕಟ್ಟು, ಬಾಗಿಲು, ಕಿಟಕಿ, ಮೇನ್ ಡೋರ್ ಒಂದು, ಬೆಡ್ರೂಮ್ ಡೋರ್ ಒಂದು, ಟಾಯ್ಲೆಟ್ ಬಾತ್ರೂಮ್ ಡೋರ್ ಎರಡು, ಕಿಟಕಿ ಮೂರು ಎಲ್ಲ ಸೇರಿಸಿ ಎಪ್ಪತ್ತು ಸಾವಿರ ಆಗುತ್ತೆ. ಫ್ಲಶ್ ಡೋರ್ ಮತ್ತು U P V C window ಉಪಯೋಗ ಮಾಡಿದರೆ ಖರ್ಚು ಕಡಿಮೆಯಾಗುತ್ತೆ. ಬೋರ್ಡರ್ಸ್ ಕಲ್ಲು ಹದಿನೆಂಟು ಸಾವಿರ, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ನಲವತ್ತೈದು ಸಾವಿರದ ಐನೂರು, ಸಿಮೆಂಟ್ ಅರವತ್ತ್ನಾಲ್ಕು ಸಾವಿರ, ಸ್ಟೀಲ್ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ, ಇಟ್ಟಿಗೆ ಅರವತ್ತೆಂಟು ಸಾವಿರ, ಮುಕ್ಕಾಲು ಇಂಚ್ ಒಂದೂವರೆ ಇಂಚ್ ಜಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು, ಎಲೆಕ್ಟ್ರಿಕಲ್ ಮೂವತ್ತು ಸಾವಿರ, ಪ್ಲಂಬಿಂಗ್ ಮೂವತ್ತು ಸಾವಿರ, ಪೇಂಟ್ ಮೂವತ್ತೈದು ಸಾವಿರ, ಟೈಲ್ಸ್ ಕಡಪಕಲ್ಲು ಇಪ್ಪತ್ತೆಂಟು ಸಾವಿರ, ಚೌಕಟ್ಟು ಬಾಗಿಲು ಕಿಟಕಿ ಎಪ್ಪತ್ತು ಸಾವಿರ. ಎಲ್ಲ ಸೇರಿಸಿ ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ ನಾಲ್ಕು ಲಕ್ಷದ ಮೂವತ್ತು ಸಾವಿರದ ಏಳ್ನೂರು ರೂಪಾಯಿಗಳು ಆಗುತ್ತೆ. ಈ ಸಾಮಗ್ರಿಗಳ ವೆಚ್ಚ ಊರಿಗೆ ಊರು ವೇರಿಯಾಗುತ್ತೆ. ಇದು ಒಂದು ಅಪ್ರಾಕ್ಸಿಮೇಟ್ ಲೆಕ್ಕ ಮಾತ್ರ. ಈಗ ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಫಸ್ಟು ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಕಬ್ಬಿಣ ಕಟ್ಟಲು, ಶಟ್ರಿಂಗ್ ಒಡೆಯಲು ಅಂತ ಈ ಕೆಲಸಗೆಲ್ಲ ಕೆಲಸಗಳಿಗೆಲ್ಲ ಸೇರಿಸಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು ಹದಿನೆಂಟು ಸಾವಿರ ಆಗುತ್ತೆ. ಪೇಂಟಿಂಗ್ ಕೆಲಸ ಮಾಡಲು ಹದಿನೈದು ಸಾವಿರ ಆಗುತ್ತೆ. ಟೈಲ್ಸ್ ಹಾಕಿಸಲು ಕೂಲಿ ಎಂಟು ಸಾವಿರ ಆಗುತ್ತೆ. ಎಲ್ಲ ಸೇರಿಸಿ ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಕೂಲಿ ಮಾತ್ರ ಒಂದು ಲಕ್ಷದ ಅರವತ್ತೊಂದು ಸಾವಿರ ಆಗುತ್ತೆ. ನಿಮ್ಮ ಊರಿನ ಜನರಿನ ಕೂಲಿಗೆ ತಕ್ಕಂತೆ ಈ ಖರ್ಚು ವೇರಿಯಾಗುತ್ತೆ. ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ ಐದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆ ಆರು ಲಕ್ಷದಲ್ಲೂ ಕಟ್ಟಬಹುದು, ಒಂಬತ್ತು ಲಕ್ಷಕ್ಕೂ ಕಟ್ಟಬಹುದು. ಜನರ ಕೂಲಿ, ಸಾಮಗ್ರಿಗಳ ಬೆಲೆ, ಬ್ರ್ಯಾಂಡ್ ಯಾವುದು, ಯಾವ ಥರದ ಮನೆ, ಎಲಿವೇಶನ್, ಬೇಸ್ಮೆಂಟ್ ಎತ್ತರ, ಇದಕ್ಕೆ ತಕ್ಕಂತೆ ಮನೆ ಕಟ್ಟುವ ಖರ್ಚು ಕಡಿಮೆಯಾಗಬಹುದು, ಇಲ್ಲ ಜಾಸ್ತಿಯಾಗಬಹುದು. ನಾನು ತಿಳಿಸಿದ ಈ ಖರ್ಚು ಒಂದು ಅಪ್ರಾಕ್ಸಿಮೇಟ್ ಲೆಕ್ಕ ಮಾತ್ರ. ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆ ಕಟ್ಟುವ ಎಲ್ಲರಿಗೂ ಒಂದೇ ಥರದ ಖರ್ಚು ಬರುವುದಿಲ್ಲ.
ಸಿವಿಲ್ ವರ್ಕ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ನಾನ್ನೂರ ಇಪ್ಪತ್ತು ರೂಪಾಯಿಗೆ ಮಾಡುವವರು ಇದ್ದಾರೆ. ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ಎಪ್ಪತ್ತು ರೂಪಾಯಿಗೆ ಮಾಡುವವರು ಇದ್ದಾರೆ. ಆಗ ಖರ್ಚು ಜಾಸ್ತಿಯಾಗುತ್ತೆ. ಸಿಮೆಂಟ್ ಒಂದು ಬ್ಯಾಗ್ ಮುನ್ನೂರ ಐವತ್ತು, ಸ್ಟೀಲ್ ಒಂದು ಕೆ ಜಿ ಎಪ್ಪತ್ತ್ಮೂರು ರೂಪಾಯಿ, ಇಟ್ಟಿಗೆ ಒಂದು ಇಟ್ಟಿಗೆ ಹನ್ನೆರಡು ರೂಪಾಯಿ ಅಂತ ತಗೊಂಡರೆ ಖರ್ಚು ಜಾಸ್ತಿಯಾಗುತ್ತೆ. ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಮನೆಯನ್ನು ಬಿಟ್ಟು ಕಾಂಪೌಂಡ್ ಕಟ್ಟಿ ಗೇಟ್ ಫಿಕ್ಸ್ ಮಾಡುವ ಖರ್ಚು ಇದೆ. ಮನೆಯ ಹೊರಗೆ ಟಾಯ್ಲೆಟ್ ಬಾತ್ರೂಮ್ ಕಟ್ಟುವ ಖರ್ಚು ಇದೆ. ಕಾಂಪೌಂಡ್ ಮತ್ತು ಮನೆಗೆ ಮಧ್ಯವಿರುವ ಜಾಗವನ್ನು ಮಣ್ಣು ತುಂಬಿ ಪಿ ಸಿ ಸಿ ಕಾಂಕ್ರೀಟ್ ಹಾಕಿ ಟೈಲ್ಸ್ ಇಲ್ಲ ಸಿಮೆಂಟ್ ಹಾಕಿ ಫ್ಲೋರಿಂಗ್ ಮಾಡುವುದು, ಸೆಪ್ಟಿಕ್ ಟ್ಯಾಂಕ್ ಮತ್ತು ಸಂಪ್ ಮಾಡುವ ಖರ್ಚು, ಬೋರ್ ಹಾಕಿದರೆ ಅದರ ಖರ್ಚು, ಟೆಂಪರರಿ ಇ ಬಿ ಲೈನ್ ತಗೊಂಡರೆ ಅದರ ಖರ್ಚು, ಸಿಮೆಂಟ್ ಇಡಲು ಶೆಡ್ ಹಾಕಿದರೆ ಅದರ ಖರ್ಚು ಅಂತ ನಿಮ್ಮ ಬಯಕೆಗೆ ತಕ್ಕಂತೆ ಹಲವಾರು ಖರ್ಚು ಇದೆ. ಇದಲ್ಲದೆ ಕೆಲಸಗಾರರಿಗೆ ಚಾ ಊಟ ಕೊಡುವ ಅಭ್ಯಾಸ ನಿಮ್ಮ ಊರಿನಲ್ಲಿದ್ದರೆ ಅದರ ಖರ್ಚು, ಬೋರ್ ಹಾಕದಿದ್ದರೆ ನೀರಿನ ಖರ್ಚು ಇದೆ. ಆದ್ದರಿಂದ ಮನೆ ಕಟ್ಟುವಾಗ ಯಾವಾಗಲೂ ಮನೆ ಕಟ್ಟುವ ಮುಂಚೆ ಮನೆ ಕಟ್ಟಿ ಗೃಹ ಸಂಚಾರ ಮಾಡುವುದರವರೆಗೆ ಅಂದಾಜಾಗಿ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕಿಸಿ ಎಷ್ಟರಿಂದ ಎಷ್ಟರವರೆಗೆ ಆಗುತ್ತೆ ಅಂತ ತಿಳಿದುಕೊಂಡು ಮನೆ ಕಟ್ಟಲು ಶುರು ಮಾಡುವುದು ಉತ್ತಮ. ಮನೆಯ ಕೆಲಸ ಶುರು ಮಾಡಿದಾಗ ಮನೆಯ ಮೇಲೆ ಫಸ್ಟ್ ಫ್ಲೋರ್ ಎರಡು ರೂಮ್ ಕಟ್ಟೋಣ ಅಂತ ಅನಿಸುತ್ತದೆ. ಯಾಕಂದರೆ ಕೈಯಲ್ಲಿ ಹಣ ಇರುತ್ತೆ. ಮನೆಯ ಕೆಲಸಗಳು ಮುಗಿತಾ ಮುಗಿತಾ ಮುಂದಿನ ಕೆಲಸಕ್ಕೆ ಹಣವನ್ನು ಹೇಗೆ ರೆಡಿ ಮಾಡುವುದು ಅಂತ ಅನಿಸುತ್ತದೆ. ಅಷ್ಟರ ಮಟ್ಟಿಗೆ ಖರ್ಚುಗಳು ಇರುತ್ತವೆ. ಹಣ ಇದ್ದರೆ ತೊಂದರೆ ಇಲ್ಲ. ಬಡ್ಜೆಟ್ನಲ್ಲಿ ಮನೆ ಕಟ್ಟುವಾಗ ಮೊದಲು ಗ್ರೌಂಡ್ ಫ್ಲೋರನ್ನು ಕಂಪ್ಲೀಟಾಗಿ ಮುಗಿಸಿ, ಆಮೇಲೆ ಫಸ್ಟ್ ಫ್ಲೋರ್ ಕಟ್ಟುವುದರ ಬಗ್ಗೆ ಚಿಂತಿಸೋಣ. ಫಸ್ಟ್ ಫ್ಲೋರ್ ಕಟ್ಟೇ ಕಟ್ಟುತ್ತೇನೆ ಅಂದರೆ ಮಹಡಿ ಮೇಲೆ ಫ್ಲೋರಿಂಗ್ ಹಾಕಬೇಡಿ. ಮನೆಯ ಸುತ್ತಲೂ ಒಂದು ಕೋಟ್ ವೈಟ್ ವಾಶ್ ಸಾಕು. ಫಸ್ಟ್ ಫ್ಲೋರ್ ಕಟ್ಟಿದ ಮೇಲೆ ಫ್ಲೋರಿಂಗ್ ಪೇಂಟ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಮನೆ ಕಟ್ಟುವ ಖರ್ಚು, ಮನೆ ಕಟ್ಟುವ ವಿಧಾನ, ಮನೆ ಕಟ್ಟಲು ಸ್ಕ್ವೇರ್ ಫೀಟ್ ಎಷ್ಟು, ಮನೆ ಕಟ್ಟುವಾಗ ಗಮನಿಸಬೇಕಾದ ಅಂಶಗಳು ಏನು ಅಂತ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಲು ಗಾರೆ ಕೆಲಸ ಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.